ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ನಮ್ಮ ದೇವರು ಎಷ್ಟೊಂದು ಉಪಕಾರಗಳನ್ನು ನಮ್ಮ ಜೀವನದಲ್ಲಿ ಮಾಡಿದ್ದಾರೆ. ಕಳೆದ ವರ್ಷವೆಲ್ಲ ನಮ್ಮನ್ನು ಕಾಪಾಡಿದ್ದಾರೆ. ಮಾತುಗಳಿಂದ ಅವನ್ನು ವರ್ಣಿಸಲಿಕ್ಕೋ ಎಣ್ಣಿಸಲಿಕ್ಕೋ ಅಸಾಧ್ಯವಾಗಿದೆ. ಅಷ್ಟರ ಮಟ್ಟಿಗೆ ನಮ್ಮ ದೇವರು ನಮ್ಮ ಜೊತೆಗೆ ಮಾತನಾಡುತ್ತಾ ಇದ್ದಿದ್ದಾರೆ. ನಮಗೆ ಯಾವ ಅದ್ಭುತಗಳು ಒಂದು ವೇಳೆ ಕಣ್ಣಿಗೆ ಕಾಣದೇ ಇರಬಹುದು. ಅಯ್ಯೋ, ಕಣ್ಣಿಗೆ ಕಾಣಲಿಲ್ಲವಲ್ಲ, ಎಷ್ಟೊಂದು ಪ್ರಾರ್ಥನೆಗಳನ್ನು ಮಾಡಿ ಕೂಡ ಇನ್ನೂ ಒಂದು ಅದ್ಭುತವನ್ನು ಕೂಡ ನಾನು ನೋಡಲಿಲ್ಲವಲ್ಲ ಎಂಬ ಪರಿಸ್ಥಿತಿಯಲ್ಲಿ ನೀವು ಇರಬಹುದು. ಆದರೂ ನೆನಪಿನಲ್ಲಿ ಇಟ್ಟುಕೊಳ್ಳ್ರಿ, ನಮ್ಮ ದೇವರು ನಮ್ಮ ಸಂಗಡ ಇಲ್ಲದೆ ಹೋಗಿದ್ದಿದ್ದರೆ ನಾವು ಬದುಕುತ್ತಾ ಇರಲಿಲ್ಲ. ಒಂದು ವೇಳೆ ನಮ್ಮ ದೇವರು ನಮ್ಮನ್ನು ಸಮಾಧಾನ ಪಡಿಸದೆ, ನಮ್ಮನ್ನು ಆಧರಿಸದೆ, ನಮ್ಮನ್ನು ವಹಿಸದೆ, ನಮ್ಮನ್ನು ಹೊತ್ತುಕೊಳ್ಳದೆ ಇದ್ದಿದ್ದರೆ, ಹೊತ್ತುಕೊಂಡು ಇದುವರೆಗೂ ತಾರದೆ ಇದ್ದಿದ್ದರೆ ನಾವು ಬದುಕುತ್ತಾ ಇರಲಿಲ್ಲ. ಮಾತ್ರವಲ್ಲದೆ ತನ್ನ ವಾಕ್ಯದಿಂದ ನಮ್ಮನ್ನು ನಮ್ಮ ಸಂಗಡ ಮಾತನಾಡಿ ಮಾತನಾಡಿ ಪ್ರತಿದಿನ ಬೇಕಾದ ಬಲ ಶಕ್ತಿಯನ್ನು ಕೊಟ್ಟು ನಡೆಸಿದ ಕಾರಣನೇ ನಾವು ಇವತ್ತು ಬದುಕಿದ್ದೇವೆ. ಆದ ಕಾರಣನೇ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಬೇಕು. ಹಾಲೆಲೂಯ. ಒಂದು ವಾಕ್ಯವನ್ನು ಓದೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 17ನೇ ವಾಕ್ಯ, Colossians chapter 3 verse 17. ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ. ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ. ಹಾಲೆಲೂಯ. ನಡೆಯಿಂದ ನುಡಿಯಿಂದ ಏನು ಮಾಡಿದರೂ ಎಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ನುಡಿಯಿರಿ. ಮಾತ್ರವಲ್ಲದೆ ಆತನ ಮೂಲಕ ತಂದೆಯಾದ ದೇವರಿಗೆ, ಯಾರಿಗೆ? ತಂದೆಯಾದ ದೇವರಿಗೆ. ತಂದೆಯಾದ ದೇವರೇ ಎಲ್ಲವನ್ನ ನಮ್ಮ ಜೀವನದಲ್ಲಿ ಮಾಡುತ್ತಾ ಇದ್ದಾರೆ. ಅವರು ನಮ್ಮ ಜೀವನವನ್ನು ಕಂಟ್ರೋಲ್ ಮಾಡುತ್ತಾ ಇದ್ದಾರೆ. ಆದ ಕಾರಣನೇ ದುಡ್ಡಿಲ್ಲದೆ ಹೋದರೂ ಪರವಾಗಿಲ್ಲ, ಆರೋಗ್ಯ ಇಲ್ಲದೆ ಹೋದರೂ, ಎಷ್ಟೋ ಸಾರಿ ದುಡ್ಡಿಲ್ಲದೆ ಹೋಯಿತು, ಆರೋಗ್ಯ ಇಲ್ಲದೆ ಹೋಯಿತು, ಅನಾರೋಗ್ಯ ಬಂತು, ಎಷ್ಟೋ ಸಾರಿ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿದ್ದು ನಡೆದಿಲ್ಲ. ಆದರೆ ತಂದೆಯಾದ ದೇವರು ನಮ್ಮನ್ನು ಕಂಟ್ರೋಲ್ ಮಾಡುತ್ತಾ ಇದ್ದರು, ನಮ್ಮನ್ನು ಸಹಿಸಿಕೊಂಡು ಬರುತ್ತಾ ಇದ್ದರು, ನಮ್ಮನ್ನು ಬಲಪಡಿಸ್ಕೊಂಡು ಬರ್ತಾ ಇದ್ದರು, ನಮ್ಮನ್ನು ಸಮಾಧಾನಪಡಿಸಿದರು. ಆದ ಕಾರಣ ನಮ್ಮ ತಂದೆಯಾದ ದೇವರಿಗೆ ನಾವು ಕೃತಜ್ಞತೆ ಹೇಳುವವರಾಗಿರುತ್ತೇವೆ, ಇರಬೇಕು. ಹಾಲೆಲೂಯ. ಮನುಷ್ಯರು ನಮಗೆ ಸಹಾಯ ಮಾಡುವಾಗ ನಮ್ಮ ಬಾಯಲ್ಲಿ ಇಮ್ಮಿಡಿಯೇಟಾಗಿ thanks ಅಂತ ಬರುತ್ತೆ, thank you ಅಂತ ಬರುತ್ತೆ. ಆದರೆ ನಮ್ಮ ತಂದೆಯಾದ ದೇವರಿಗೆ ನಾವು ಮರೆಯದೆ thanks ಹೇಳಬೇಕು. ಇನ್ನೊಂದು ವಾಕ್ಯ ಹೇಳುತ್ತಾ ಇದೆ, 1 ಥೆಸಲೋನಿಕೆದವರು 5ನೇ ಅಧ್ಯಾಯ 18ನೇ ವಾಕ್ಯ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ.
ದೇವರ ಚಿತ್ತ ಏನು? ಎಲ್ಲದರಲ್ಲಿಯೂ ಕೃತಜ್ಞತಾಸ್ತುತಿ ಮಾಡಬೇಕು. ಹಾಲೆಲೂಯ. ಎಲ್ಲದರಲ್ಲಿಯೂ, ಎಲ್ಲದರಲ್ಲಿಯೂ, ಇನ್ ಎವ್ರಿಥಿಂಗ್, ಇನ್ ಎವ್ರಿಥಿಂಗ್. ಅದು ಒಳ್ಳೆಯದಾಗಿರಲಿ, ಕೆಟ್ಟದಾಗಿರಲಿ, ಚಿಕ್ಕದೋ ದೊಡ್ಡದೋ, ಅದು ನಮ್ಮ ಪರವಾಗಿರಲಿ, ನಮಗೆ ವಿರುದ್ಧವಾಗಿರಲಿ, ಅದು ಹಿತಕರವಾಗಿರಲಿ, ಅಹಿತವಾಗಿರಲಿ, ಯಾವುದೇ ಇರಲಿ, ಕಷ್ಟವಾಗಿರಲಿ, ಕಠಿಣವಾಗಿರಲಿ, ಸುಲಭವಾಗಿರಲಿ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿಯನ್ನು ಮಾಡುವುದೇ ದೇವರ ಚಿತ್ತವಾಗಿದೆ ನಮ್ಮ ವಿಷಯವಾಗಿ. Hallelujah, hallelujah. Thank you. ನಾವು thank you ಹೇಳುವವರಾಗಿರೋಣವ. ದೇವರನ್ನು ನೋಡಿ thank you ಹೇಳೋಣವ. ಪರಲೋಕದ ಕಡೆ ನಮ್ಮ ಕಣ್ಣುಗಳನ್ನು ಎತ್ತಿ, ನಮ್ಮ ಕೈಗಳನ್ನು, ನಮ್ಮ ಹೃದಯಗಳನ್ನು, ನಮ್ಮ ಜೀವನವನ್ನು ಕುಟುಂಬವಾಗಿ ಎತ್ತಿ ಹಿಡಿದು, ದೇವರೇ, ಪರಲೋಕ ತಂದೆಯೇ, ನಮ್ಮ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ, ನಿನಗೆ ಕೃತಜ್ಞತೆ. ನೀನು ಇಲ್ಲದೆ ಇದ್ದಿದ್ದರೆ ಅಥವಾ ನೀನು ನನ್ನ ಜೀವನವನ್ನು ಹತೋಟಿ ಮಾಡದೆ ಹೋಗಿದ್ದಿದ್ದರೆ ನಾನು ಬದುಕುತ್ತಾ ಇರಲಿಲ್ಲ ಎಂಬ ಅರಿವಿನಿಂದ, ಅಂತರಾಳದಿಂದ, ಹಲ್ಲೆಲೂಯ, ಅರ್ಥಪೂರ್ವಕವಾದ ಕೃತಜ್ಞತಾ ಸ್ತುತಿಯನ್ನು ಮಾಡೋಣವ, ದೇವರಿಗೆ ಮಾಡೋಣ. ಹಾಲೆಲೂಯ. ಕಣ್ಣು ಮುಚ್ಚಿ, ದೇವರೇ ಕೋಟಿ ಕೋಟಿ ಸ್ತೋತ್ರಪ್ಪ. ಹೌದು ಸ್ವಾಮಿ, ನಾವು ಊಹಿಸಲಾರದಷ್ಟು ಮಟ್ಟ, ಊಹಿಸಲಾರದ ಸಮಯ ಸಂದರ್ಭಗಳಲ್ಲಿ ನಾವು ಲೆಕ್ಕ ಕೂಡ ಇಡಲಿಕ್ಕೆ ಸಾಧ್ಯವಿಲ್ಲ. Maybe we may remember few days and few things and few instances, Lord, few incidents, ಕೆಲವೊಂದು ಸಂದರ್ಭಗಳನ್ನು ಮಾತ್ರ ನಾವು ನೆನಪಿನಲ್ಲಿಟ್ಟುಕೊಂಡು ನಾವು ಕೃತಜ್ಞತೆ ಸಲ್ಲಿಸುವವರಾಗಿರುತ್ತೇವೆ. Because we are human beings. ನಾವು ಮನುಷ್ಯರು ಸ್ವಾಮಿ. ಎಲ್ಲ ನಮ್ಮ ಮನಸ್ಸಿನಲ್ಲಿ ಇಲ್ಲ, ನಮ್ಮ ಲೆಕ್ಕದಲ್ಲಿ, ನಮ್ಮ ಜ್ಞಾಪಕದಲ್ಲಿ ಇಡಲು ಸಾಧ್ಯವಿಲ್ಲ ಸ್ವಾಮಿ. ಆದರೆ ನಾವು ಇವತ್ತು ತಿಳ್ಕೊಂಡು ಒಂದು ಮನದಿಟ್ಟ ಮಾಡಿಕೊಳ್ಳುತ್ತೇವೆ ಅರಿವಿನಿಂದ. ಏಸಪ್ಪ, ಹೌದು ಸ್ವಾಮಿ, ನೀನು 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 ನಮ್ಮ ತಂದೆಯಾದ ನಮ್ಮ ದೇವರು, ನಮ್ಮ ದೇವರು, ನಮ್ಮ ತಂದೆಯಾದ ದೇವರು, ನಮಗೆ ತಂದೆಯಾಗಿ, ನಮಗೆ ತಾಯಿಯಾಗಿ, ನಮಗೆ ಬಂಧುವಾಗಿ, ಮಿತ್ರನಾಗಿ ನೀನು ನಮ್ಮನ್ನು ಹತೋಟಿಯಿಂದ ನಮ್ಮನ್ನು ನಡೆಸದೆ, ನಮ್ಮನ್ನು ವಹಿಸದೆ, ನಮ್ಮನ್ನು ಬಿಟ್ಟುಕೊಡದೆ, ಹಲ್ಲೆಲೂಯ, ನಮ್ಮನ್ನು ಒಪ್ಪಿಸಿಕೊಡದೆ, ನಮ್ಮನ್ನು ಸಂರಕ್ಷಿಸದೆ ಹೋಗಿದ್ದಿದ್ದರೆ ನಾವು ಇರಲಿಲ್ಲ, ಇರುವುದಿಲ್ಲಪ್ಪ. Today we will not see this day, Lord, but ಅಪ್ಪ ಏಸಪ್ಪ, ಇದುವರೆಗೂ ನಮ್ಮನ್ನು ನಡೆಸಿದ ನಿಮಗೆ ನಾವು ಕೃತಜ್ಞತಾ ಎಲ್ಲದಕ್ಕಾಗಿಯೂ ಸ್ತೋತ್ರ ಮಾಡುತ್ತೇವೆ. ನಡೆದಿದ್ದು, ನಡೆಯದೇ ಇದ್ದಿದ್ದು ಸ್ವಾಮಿ, ನಾವು ಎಲ್ಲದಕ್ಕಾಗಿಯೂ ನಾವು ನಿಮಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಇನ್ನು ಮುಂದೆ ಕೂಡ ನೀವು ಮಾಡಲಿರುವ ಎಲ್ಲ ಕಾರ್ಯಗಳಿಗೆ ನಿಮಗೆ ಕೃತಜ್ಞತೆ ಹೇಳುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾರೆ. ಅವರು ಒಳ್ಳೆಯವರು, ಅವರ ಕೃಪೆಯು ಶಾಶ್ವತವಾದದ್ದು. ಆತನಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ. ಹಲ್ಲೆಲೂಯಾ. ಅದುವೇ ನಮ್ಮ ವಿಷಯವಾಗಿ ದೇವರ ಚಿತ್ತವಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.